ಇಂತಹ ಘಟನೆಗಳು ಯಾಕೆ ನಡೀತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇವರು ಕಮಿಟಿ ಗಿಮಿಟಿ ಏನೋ ಮಾಡ್ಕೊಂಡಿದ್ದಾರೆ, ಸಾಲು ಸಾಲು ಮೀಟಿಂಗ್ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಮತ್ತು ಕೋಮು ಸೌಹಾರ್ದವನ್ನು ಮೂಡಿಸುವುದಕ್ಕೆ ಮತ್ತು ಈ ಥರದ ಭಾಷಣಗಳು ಅದು ಯಾವುದೇ ಆಗಿರ್ಬೋದು, left right or anything, so ಆ ಥರದ ಭಾಷಣಗಳಿಂದ ಯುವಕರು ಮನಸ್ಸನ್ನು ಕೆಡಿಸ್ಕೋಬಾರ್ದು ಅನ್ನೋದಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಟಾಕಿ ಕಾಂಗ್ರೆಸ್ನ ತತ್ವ ಸಿದ್ಧಾಂತಗಳನ್ನೇ ದಿನ ಬೆಳಗಾದ್ರೆ ಹೇಳ್ತಾರೆ. ಇಷ್ಟೆಲ್ಲ ಮುಖ್ಯಮಂತ್ರಿ, ಮಂತ್ರಿ ಸೇರಿದಂತೆ ಇಡೀ ಕಾಂಗ್ರೆಸ್ ಪಾರ್ಟಿ ಹೇಳಿದ್ರು ತಲೆ ಕೆಡಿಸ್ಕೊಳ್ದೇ ಇರೋ ಜನ chakravarthi sulibele ಒಂದು ಭಾಷಣಕ್ಕೆ ಪುಸುಕ್ಕಂತ ತಲೆ ಕೆಡಿಸ್ಕೊಂಡ್ಬಿಡ್ತಾರ?
ಅದು ಕಾಂಗ್ರೆಸ್ ಅವರು ಉತ್ತರ ಕೊಡಬೇಕು ಮೇಡಮ್. ಅದಕ್ಕೆ ಕಾಂಗ್ರೆಸ್ ಅವರೇ ಉತ್ತರ ಕೊಡಬೇಕಾಗುತ್ತೆ, ಬೇರೆ ಯಾರು ಮಾತಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆ ಇಷ್ಟು ಮಾತಾಡ್ತಾ ಇದ್ದಾರೆ, ಯಾವ ಕಾರಣಕ್ಕಾಗಿ ಇಷ್ಟು ಹೆದರ್ಕೊಂಡಿದ್ದೀರಾ, ಯಾವ ಕಾರಣಕ್ಕಾಗಿ ಅವ್ರು ಮಾಡ್ತಾ ಇರುವಂತ ಒಂದು ಭಾಷಣನ ನೀವು ಈ ಲೆವೆಲ್ಗೆ ತಗೊಂಡಿದ್ದೀರಾ, ಈ ಲೆವೆಲ್ಗೆ ತಗೊಂಡಿದ್ದಾರೆ, ನೀವ್ಯಾಕೆ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗಿಲ್ಲ ನನಗೆ.
ವಿಜೇಂದ್ರ ಅವ್ರಿಗೆ ಹೆದರ್ಲಿಲ್ಲ, ಅಶೋಕ್ ಅವ್ರಿಗೆ ಹೆದರ್ಲಿಲ್ಲ, ಇಡೀ ರಾಜಕೀಯ ನಾಯಕರುಗಳಿಗೆ ಹೆದರ್ಲಿಲ್ಲ, chakravarthi sulibeleಗೆ ಹೆದರ್ತಾರ
ನೋಟಿಸ್ ನೋಡಿ ಮೇಡಮ್, ನಾನು ಅವಾಗಲೇ ಹೇಳ್ತಾ ಇದ್ದೀನಿ ರಾಧಾ ಮೇಡಮ್, ಒಂದು ವಿಷಯ ತುಂಬ ಕ್ಲಿಯರಾಗಿ ಹೇಳ್ತೀನಿ.
ಅಂದ್ರೆ ಅವ್ರಿಗೆ ಶಕ್ತಿ ಇದೆ ಬಿಡಿ.
12 ಪಾಯಿಂಟನ್ನು ಈ ರಾಜ್ಯದಲ್ಲಿ ನಡೆಯುವಂಥ ಸಾವಿರಾರು ಕಾರ್ಯಕ್ರಮಗಳಿಗೆ ಕೊಡ್ತಾರೆ, ಹಿಂದೂಗಳಿಗೂ ಕೊಡ್ತಾರೆ, ಮುಸಲ್ಮಾನರಿಗೂ ಕೊಡ್ತಾರೆ, ಕ್ರಿಶ್ಚಿಯನ್ರಿಗೂ ಕೊಡ್ತಾರೆ. ಈ ಪಾಯಿಂಟನ್ನು ನೀವು ಆ್ಯಡ್ ಮಾಡಿದ್ದೀರಾ, ಅದನ್ನು ಡಿಫೈನ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಮಂತ್ರಿಗಳೇ ಬಂದು ಮುಂದೆ ನಿಂತ್ಕೊಂಡು ಚಕ್ರವರ್ತಿ ಹೀಗೆ ಮಾಡ್ತಾರೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಇದ್ರ ಮೇಲೆ ಡಿಬೇಟ್ಗಳ ಮೇಲೆ ಡಿಬೇಟ್ ಆಗ್ತಾ ಇದೆ ಅಂದರೆ ಗ್ಯಾರಂಟಿ ಕಾಂಗ್ರೆಸ್ ಸರ್ಕಾರ ಒಂದು ಹೆದರಿಸುವಂಥ ಪ್ರಯತ್ನ ಮಾಡ್ತಾ ಇದೆ.
ಆಲ್ ರೈಟ್,
ಯಾವುದೇ ಹಿಂದೂ ನಾಯಕರು, ಯಾವುದೇ ಹಿಂದೂ ಕಾರ್ಯಕರ್ತರು, ವಿಶೇಷವಾಗಿ ಚಕ್ರವರ್ತಿಯವರು ಹೆದರೋದಿಲ್ಲ. ಬಿಜೆಪಿ ಅವ್ರ ಜೊತೆ ಗಟ್ಟಿಯಾಗಿ ನಿಲ್ಲುತ್ತೆ.
ಹೌದು, ಅವರು ಹೇಳಿದಾರಲ್ಲ ಸಮರ್ಥ ನಾಯಕರನ್ನ ಆಯ್ಕೆ ಮಾಡ್ಕೊಳ್ಳೋಕೆ ನೀವು ಉಪನ್ಯಾಸಕ್ಕೆ ಬರ್ರಿ ಅಂತಂದ್ರೆ he is also doing politics, let him do.
Madam ಅವ್ರು ಮಾತಾಡೋ ವಿಷಯದ ಬಗ್ಗೆ ಚರ್ಚೆ ಮಾಡ್ಬೇಕಂದ್ರೆ ಅಲ್ಲಿ ಹೋಗ್ಲಿ, ಯಾರಿಗೆ ಆಸಕ್ತಿ ಇದೆ ಹೋಗ್ತಾರೆ.
ಯಾಕೆಂದ್ರೆ ಅವ್ರ ಓಕೆ, ಈ ದೇಶದಲ್ಲಿ ನಡೆಯುತ್ತೆ, ಓಕೆ. ಎಸ್, ನಂದನ್ ಕಶ್ಯಪ್ ಅವರು, ಸರ್ ಎಲ್ಲ ಓಕೆ, ರಾಜಕೀಯ ನಾಯಕರ ಬಗ್ಗೆ ಯಾಕೆ ಮಾತಾಡಬಾರ್ದು? So what is the reason behind this notice?
ನೋಡಿ, ಮಂಗಳೂರಿನಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಒಂದು ಹತೋಟಿಗೆ ತರಬೇಕು. ಮಂಗಳೂರು, kundapura, udupi ಭಾಗದಲ್ಲಿ, ಕೋಸ್ಟಲ್ ಭಾಗದಲ್ಲಿ ಶಾಂತಿ ಸುವ್ಯವಸ್ಥೆ ಒಂದು ಹತೋಟಿಗೆ ತರಬೇಕು.
Hmm hmm
ಅಲ್ಲಿ ಕೋಮ ದ್ವೇಷ ಬಿತ್ತುವ ಭಾಷಣಗಳು ನಿಲ್ಲಿಸಬೇಕು. ಒಂದು ಕೋಮಿನಿಂದ ಇನ್ನೊಂದು ಕೋಮಿಗೆ, ಮತ್ತೊಂದು ಕೋಮಿ ಇನ್ನೊಂದು ಕೋಮಿಗೆ ಅದು ನಡೀಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಸರ್ಕಾರ ಒಂದು ದಿಟ್ಟ ಒಂದು ಹೆಜ್ಜೆ ಒಂದು ಹೆಜ್ಜೆ ಇಟ್ಟಿದೆ.
notice ಕೊಟ್ಟಿದೆ. ಅಲ್ಲ, ಈಗ ನಾವು ಪರ್ಟಿಕ್ಯುಲರ್ ಈ ನೋಟಿಸ್ಗೆ ಬಂದ್ಬಿಡೋಣ.
ಯಾರಿಗೂ ಅಲ್ಲ, ಆಯ್ತು, ಅಲ್ಲಿಗೆ ಬರ್ತೀನಿ.
ಹಾಂ ಹಾಂ
ಒಂದು ಹೆಜ್ಜೆ ಇಟ್ಟಿದೆ. ಯಾವ ದ್ವೇಷ ಭಾಷಣಗಾರರಿಗೂ ಸುಳ್ಳ ಭಾಷಣಗಾರರಿಗೂ ನಾವು ಅವಕಾಶ ಕೊಡುವುದಿಲ್ಲ.
ನೋ ಮಿಕ್ಸ್ ಮಾಡಬೇಡಿ, ದಯವಿಟ್ಟು ಮಿಕ್ಸ್ ಮಾಡಬೇಡಿ. ಒಂದು ನಿಮಿಷ, ಸುಳ್ಳು ತಪ್ಪು ಸರಿ ಜನ will decide. ಒಂದು ನಿಮಿಷ, ರಾಜಕೀಯದಲ್ಲಿ ಈ ನಾಯಕ ಸರಿನಾ, ಈ ನಾಯಕ ಸುಳ್ಳ, ಈ ನಾಯಕ ಬೇಕಾ, ಈ ನಾಯಕ ಬೇಡವಾ, ನೀವು ಭಾಷಣ ಮಾಡಿ, ಜನ will decide. ನೀವು 1000 ಸಮಾವೇಶ ಮಾಡಿ 1000 ಭಾಷಣ ಹೊಡೆದ್ರು ಕೂಡ ನಿಮ್ಮ ಸರ್ಕಾರನೇ ಬಂತು, ಹೌದಾ?
ಸೊ ಜನ will decide. But ರಾಜಕೀಯ ಬೇರೆ, ಕೋಮು ದ್ವೇಷ ಕೋಮು ಭಾಷಣ ಬೇರೆ, ಅದಕ್ಕೆರಡಕ್ಕೂ ಭಾಳ ವ್ಯತ್ಯಾಸ ಇದೆ. ಕೋಮು ದ್ವೇಷ ಫೇರ್ ಇನಫ್, ಆ ಭಾಗದಲ್ಲಿ ಒಂದು ಸ್ವಲ್ಪ ಪರಿಸ್ಥಿತಿ ಸರಿ ಇಲ್ಲ, ಓಕೆ ಫೇರ್ ಇನಫ್. ರಾಜಕೀಯ ನಾಯಕರ ಬಗ್ಗೆ ಯಾಕೆ ಮಾತಾಡಬಾರ್ದು?
ಎಲ್ಲ ಅಲ್ಲಿಗೆ ಬಾಯ್ಲ್ ಡೌನ್ ನೋಡಿ, ಅಲ್ಲಿಗೆ ಬಾಯ್ಲ್ ಡೌನ್ ಮಾಡ್ತಾರೆ ಇವರು, ಬಾಯ್ಲ್ ಡೌನ್ ಮಾಡ್ತಾರೆ, ಅಲ್ಲಿಗೆ ತಗೊಂಡೋಗ್ತಾರೆ.
ಯಾಕೆ ಮಾತಾಡಬಾರ್ದು? ಲಿಂಕ್ ಮಾಡಿ ಹೇಳಿ, ಹೆಂಗೆ ಹೇಳಿ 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 ಹೆಂಗೆ ಹೇಳಿ, ಸರಿ ಹೇಳಿ.
ಇದೇ ಚಕ್ರವರ್ತಿ ಅವರು, ಒಂದ್ ನಿಮಿಷ, ಇದೇ ಚಕ್ರವರ್ತಿ ಅವರು ನಮ್ಮ ಮನಮೋಹನ್ ಸಿಂಗ್ ಅವ್ರಿಗೆ, ಗಾಂಧಿ ಕುಟುಂಬಕ್ಕೆ, ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ, siddaramaiah ಅವ್ರಿಗೆ ಎಂತೆಂತ ಭಾಷೆ ಪದಪ್ರಯೋಗ ಮಾಡಿದ್ದಾರೆ.
ಹಾ ಓಕೆ, ಮಾಡ್ಲಿ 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 ಮಾಡ್ಲಿ.
ನೀವು
ಒಂದ್ ನಿಮಿಷ
ಪದಪ್ರಯೋಗ ಒಂದ್ ನಿಮಿಷ ಒಂದ್ ನಿಮಿಷ
ಕೊಲೆಗಾರ ಸುಳ್ಳುಗಾರ
ಅನಿಲ್ ಚಳಗೇರಿ ಅವರೇ, ಒಂದ್ ನಿಮಿಷ
ಒಂದ್ ನಿಮಿಷ ಒಂದ್
ಅನ್ಲಿಲ್ವಾ?
ನನಗೆ ಈಲ್ಡಾಗಿ
ನೀವ್
ನಿಮಿಷ ಒಂದ್ ನಿಮಿಷ,
ಸರ್.
ಅನ್ಲಿಲ್ವಾ? ನೀವು ಸೋನಿಯಾ
ಮಾಡ್ಲಿ
ಎಂತೆಂತ ಪದಪ್ರಯೋಗ
ಗಾಂಧಿ ಅವ್ರು ಅನ್ಲಿಲ್ವಾ?
ಮಾಡ್ಲಿ ಮಾಡ್ಲಿ.
ಮಾಡಿದ್ದಾರೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಸಂಸದೀಯ ಪದಗಳನ್ನ ಬಿಟ್ಟು ಬೇಕಾದ ಟೀಕೆ ಮಾಡ್ಲಿ ರೀ.
ಮಾಡ್ಲಿ, ಅದನ್ನು ಕೂಡ ಮಾಡಿದ್ದಾರೆ.
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ.
ದಯವಿಟ್ಟು ಪ್ಲೇ ಮಾಡಿ, ಅದನ್ನು ಕೂಡ
ಮೋದಿ ಅವ್ರನ್ನು ಟೀಕೆ ಮಾಡ್ಬೇಕು, siddaramaiah ಟೀಕೆ ಮಾಡ್ಬೇಕು, ಯಡಿಯೂರಪ್ಪನವ್ರನ್ನು ಟೀಕೆ ಮಾಡ್ಬೇಕು.
ನೋಡಿ, ನೀವ್ ಹೇಳಿದ್ರಲ್ಲ ಕೊನೆ ಮಾತು, ಅದನ್ನು ಪ್ರಯೋಗ ಮಾಡಿದ್ದಾರೆ.
ಮಾಡ್ಲಿ, ತಪ್ಪೇನಿದೆ?
ಕಾನೂನಿದೆ ಅದಕ್ಕೆ, ಅದಕ್ಕೆ ಕಾನೂನಿದೆ,
2014ರ ಮುಂಚೆ ಎಂತೆಂತ ಪದ ಪ್ರಯೋಗ ಮಾಡಿದ್ದಾರೆ ಅಂತ ಸ್ವಲ್ಪ ನೀವು
ತಪ್ಪೇನು ತಪ್ಪೇನು ತಪ್ಪೇನು?
ಅದಕ್ಕೆ ಕಾನೂನಿದೆ,
ಕೀಳು ಮಟ್ಟದ ಪದ, ಕೀಳು ಮಟ್ಟದ ಬಳಸಿದ್ದಾರೆ, ಹಾಗಾಗಿ
ಸಂವಿಧಾನ ಇದೆ.
ಬಳಸಿದಾಗ ಕೇಸ್ ಹಾಕಿ, ಕೇಸ್ ಹಾಕಿ ಹಾಕಿ.
ಬಳಸಿದ್ದಾರೆ, ಕೇಸ್ಗಳಾಕಿದ್ದಾರೆ. ಇದೇ ನೋಡಿ, ಇದೇ ಚಕ್ರವರ್ತಿಯವರು,
ಮಾತಾಡ್ಲೇ ಬೇಡ ಅಂತ ನೀವು ಅವರ ವಾಕ್ ಸ್ವಾತಂತ್ರ್ಯವನ್ನ
ನಿನ್ನೆ ಮೊನ್ನೆ MLA ಆದಂತ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಇದೇ
ಕಸಿದುಕೊಳ್ಳೋದಕ್ಕೆ ನೀವ್ ಯಾರು?
ನಿನ್ನೆ ಮೊನ್ನೆ MLA
ಯಾರು ನೀವು?
ಚಕ್ರವರ್ತಿ, ಒಂದ್ ನಿಮಿಷ
ಆದಂತ,
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನವನ್ನ ನಿಜಕ್ಕೂ ಆಶಯವನ್ನಾಗಿ ಇಟ್ಟುಕೊಂಡು ನೀವು ಕೆಲಸ ಮಾಡೋದಾದರೆ ಸಂವಿಧಾನದ ಆಶಯಗಳಿಗೆ ನೀವು ಒಂಥರ ಚೂರಿಗೆ ಬೆನ್ನಿಗೆ ಚೂರಿ ಹಾಕಿದ ಹಾಗೆ ಅವ್ರ ವಾಕ್ ಸ್ವಾತಂತ್ರ್ಯವನ್ನ ಕಸಿದುಕೊಳ್ಳೋಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಒಂದ್ ನಿಮಿಷ ಮಾತಾಡ್ಲಾ?
ಪ್ಲೀಸ್.
ಇದೇ ಚಕ್ರವರ್ತಿ ರಾಯಚೂರಿನ ಸಿರುವಾರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಅಧಿನಾಯಕರಾದ ಖರ್ಗೆ ಬಗ್ಗೆ ಏನ್ ಮಾತಾಡಿದಾರೆ ಅಂತ ಸ್ವಲ್ಪ
ಖರ್ಗೆ ಅವ್ರೇನು ಸಾರ್ವಭೌಮರ? ಖರ್ಗೆ ಅವರೇನು ದೇವ್ರ? ಯಾಕೆ ಮಾತಾಡಬಾರ್ದು?
ಪದಪ್ರಯೋಗ, ಏನ್ ಪದಪ್ರಯೋಗ ಮಾಡಿದಾರೆ
ಪ್ರಜಾಪ್ರಭುತ್ವ ಪ್ರಯೋಗ
ಮೇಡಮ್
ನೋಡಿ, ಅದನ್ನ ತಗೊಂಡ್ಬಂದಿದ್ದಾರೆ
ತಪ್ಪಿರ್ಬಹುದು,
ಮೇಡಮ್ ಮೇಡಮ್ ಮೇಡಮ್,
ನಾವು. Please
ಮೊನ್ನೆ MLA ಆದಂತ ಪ್ರದೀಪ್ ಈಶ್ವರ್
ಪದಪ್ರಯೋಗ
ಪ್ರಯೋಗ ತಪ್ಪಿರ್ಬೋದು.
ಅವರು ಪ್ರಧಾನಮಂತ್ರಿ
No
kindly check, kindly
ಮೇಲೆ ಮಾತಾಡಿದ್ದಾರೆ.
no no,
check.
ಹಾಗಾದ್ರೆ ಇದೇನ್ ತಪ್ಪ ಅದು?
ಒಂದ್ ನಿಮಿಷ.
ಪದಪ್ರಯೋಗ, ಎಂತ ಪದಪ್ರಯೋಗ ಮಾಡಿದ್ದಾರೆ ನಮ್ಮ
ಅವನೇನು ಬ್ರಹ್ಮಣ್ಣನ ಅವನು?
ಓಕೆ ಸರ್, ನಿಮಗೆ ಪದ
ಮಲ್ಲಿಕಾರ್ಜುನ ಖರ್ಗೆ ಅವರ ಮೇಲೆ ಎಂತ ಪದಪ್ರಯೋಗ
ಅಲ್ಲ
ಆಯ್ತು ಸರ್.
ಸಿರವಾರದಲ್ಲಿ ಮಾಡಿದ್ದಾರೆ,
ರೀ, ನರೇಂದ್ರ ಮೋದಿ ಅವ್ರ ಬಗ್ಗೆನೂ ಮಾತಾಡಿದ್ದಾರೆ.
ಸುಂದರೇಶ್, ಹಾ ಮಾತಾಡ್ಲಿ, ಮೋದಿ ಅವ್ರ ಬಗ್ಗೆ ಮಾತಾಡ್ಲಿ, ಖರ್ಗೆ ಅವ್ರ ಬಗ್ಗೆ ಟೀಕೆ ಮಾಡೋದ್ರಲ್ಲಿ ತಪ್ಪೇನಿದೆ?
ಎಂತ ಪದ ಪ್ರಯೋಗ ಉಪಯೋಗಿಸಿ ಇದೇ ಚಕ್ರವರ್ತಿ, ಇದೇ ಚಕ್ರವರ್ತಿ ಎಂತ ಪದ ಪ್ರಯೋಗ, ನಮ್ಮ ಪದ ಪ್ರಯೋಗ ಎಂತ ಪದ ಉಪಯೋಗಿಸಿ.
ತಪ್ಪೇನು? ಪದ ಪ್ರಯೋಗಕ್ಕೂ ನೀನ್ ಮಾತಾಡ್ಲೇಬಾರ್ದು ಅನ್ನೋದಕ್ಕೂ
ಮೇಡಮ್, ಅದಕ್ಕೆ
ಆಬ್ವಿಯಸ್ಲಿ ಅವರು ಮಾತಾಡುವುದು ತೀವ್ರ ಮಟ್ಟದ ಭಾಷಣ ಹೌದು, ಆಬ್ವಿಯಸ್ಲಿ ಹಿಸ್ಟ್ರಿ ರೆಕಾರ್ಡ್ ಇದೆ.
ವ್ಯತ್ಯಾಸ ಇದೆ. ನೀವ್ ಯಾರು ತಡೆಯೋದಕ್ಕೆ? ನಾಳೆ ನಮ್ಗೆ ಹೇಳ್ತೀರಾ ನೀವು ಡಿಬೇಟ್ ಅಲ್ಲಿ ನೀವು ನಮ್ ಬಗ್ಗೆ ಮಾತಾಡ್ಬೇಡಿ ಅಂತ.
ಇದೇ ಚಕ್ರವರ್ತಿ ಅವ್ರ ಮೇಲೆ ಹಿಸ್ಟ್ರಿ ರೆಕಾರ್ಡ್ ಇದೆ.
ನೋ, ನಾಳೆ ನೀವು ನಮಗ್ ಹೇಳ್ತೀರಾ, ನಮ್ಗೊಂದು ಡೈರೆಕ್ಷನ್ಸ್ ಕೊಡ್ತೀರಾ, ನೀವು ರಾಹುಲ್ ಗಾಂಧಿ ಬಗ್ಗೆ ಮಾತಾಡಬೇಡಿ, ನೀವು ಸೋನಿಯಾ ಗಾಂಧಿ ಬಗ್ಗೆ ಮಾತಾಡಬೇಡಿ, ನೀವು ಮೋದಿ ಅವ್ರ ಬಗ್ಗೆ ಮಾತಾಡಬೇಡಿ, ನೀವು ಕಶ್ಯಪ್ ಅವ್ರ ಬಗ್ಗೆ ಮಾತಾಡಬೇಡಿ, chakravarthi sulibele ಬಗ್ಗೆ ಮಾತಾಡಬೇಡಿ ಅಂತಂದ್ರೆ ಅದೇ ನಮ್ಮ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕಸಿದುಕೊಳ್ಳುವಂತ ವ್ಯವಸ್ಥಿತ ಪ್ರಯತ್ನವೇ
ನಾವ್ ಯಾರನ್ನೂ ಕಿತ್ಕೋತಿಲ್ಲ. ಇದೇ ಮೋದಿ ಅವರು, ಇದೇ ನರೇಂದ್ರ ಮೋದಿ ಸರ್ಕಾರ 100 ದಿವಸ NDTV ban ಮಾಡಿತ್ತಲ್ಲ, ಅವಾಗ ಎಲ್ಲೋಗಿತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ?
ತಪ್ಪು. ಆಗ ಮಾಡಿದ್ರು ತಪ್ಪು, ಈಗ ಮಾಡಿದ್ರು ಎಲ್ಲ ನಾವೆಲ್ಲ ಮಾತಾಡಿದೀವಿ, ನಾವು ಬೇಜಾನ್ ಪ್ರೋಗ್ರಾಮ್ ಮಾಡಿದೀವಿ.
ಎಲ್ಲೋಗಿತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ? ಇದೇ ವೈರನ್ನು ಮ್ಯಾಗಝಿನ್ ನ 10 ಅವರ್ಸ್ ನ ಕಟ್ ಮಾಡಿತ್ತು, ಅವಾಗ ಹೋಗಿತ್ತು ಅಭಿವ್ಯಕ್ತಿ
ಪ್ರದೀಪ್ ಈಶ್ವರ್ ಅಂತ ಅವನು ಮೊದಲನೇ ಬಾರಿ MLA ಆದನು ಇಡೀ
ಹನುಮೇಗೌಡ್ರು
ಸ್ವಾತಂತ್ರ್ಯ?
ದೇಶದಲ್ಲಿರುವಂತ ಎಲ್ಲರ ಬಗ್ಗೆ ಮಾತಾಡಿದಾನೆ.
ಆಯ್ತು, ಹನುಮೇಗೌಡ್ರು
ಅದನ್ನ ಯಾಕೆ ನೀವು ಪ್ರಶ್ನೆ ಮಾಡಿಲ್ಲ ಹಾಗಾದ್ರೆ?
ಹನುಮೇಗೌಡ್ರು ಎಸ್ ಸರ್, ನೀವ್ ಹೆಂಗ್ ನೋಡ್ತೀರಾ ಇದನ್ನ?
ಮೇಡಮ್, ಇವತ್ತಿನ ಈ ವಿಚಾರದಲ್ಲಿ ಒಂದನೇದು ಸರ್ಕಾರ ಅಂದರೆ ಪೊಲೀಸ್, ಎರಡನೇದು ಕಾರ್ಯಕ್ರಮ, ಮೂರನೇದು chakravarthi sulibele. ಈ ಮೂರು ವಿಚಾರಗಳಿದೆ. ನಮ್ಮ ಸ್ನೇಹಿತರು ಮಾತನಾಡ್ತಾ ಹೇಳಿದರು, ನಾವು ಸ್ವಾತಂತ್ರ್ಯವನ್ನು ತಗೊಳ್ಬೇಕಾಗಿದೆ ಅಂದರೆ ಇವರು ಇನ್ನು ಯಾವ ದೇಶದಲ್ಲಿದ್ದಾರೆ ಅಂತ ಮೊದಲನೇ ಪ್ರಶ್ನೆ. ಅವರು ನಾವು ದೇಶದ ಇದನ್ನು ನಾವು ಅಧಿಕಾರವನ್ನು ಅವ್ರು ಎಲ್ಲಿದ್ದಾರೆ ಅಂತ ಇನ್ನೂ ಅರ್ಥ ಮಾಡ್ಕೊಳ್ಬೇಕಾಗಿದೆ.
ಸ್ವತಂತ್ರ ಭಾರತದಲ್ಲಿದ್ದಾರೋ
ಇದು ಒಂದನೇದು. ಎರಡನೇದು, ಅವರು ಹೇಳುವ ಭಾಷೆಯ ಶಬ್ದಗಳಲ್ಲಿ ಗೊತ್ತಾಗುತ್ತೆ ನಾವು ಮಾತನಾಡೋದೇ ಕೋಮು ಪ್ರಚೋದನೆ ಅನ್ನೋ ರೀತಿಯಲ್ಲಿ.
ಅರಬ್ಬರು, ತುರ್ಕರು, ಮೊಘಲರು ಎಲ್ಲಿದ್ದಾರೆ?
ಅಂದರೆ ಆ ಶಬ್ದಗಳನ್ನು
ಮೊಘಲರು
ಮೇಡಮ್,
ಮೇಡಮ್ ಇರಲಿ ಮೇಡಮ್,
ಎಲ್ಲಿದ್ದಾರೆ? ಅರಬ್ಬರು ತಡ್ರಿ ಸರ್,
ನಾನು ಜಸ್ಟ್ ಕ್ಲಾರಿಫೈ
ಒಂದು ನಿಮಿಷ
ಒಂದ್ ನಿಮಿಷ.
ಮಾಡ್ಬಿಡ್ತೀನಿ. ಏನ್ರೆ ಅಖಂಡ ಭಾರತದ
ಒಂದು ನಿಮಿಷ ಒಂದು ನಿಮಿಷ, ದಯವಿಟ್ಟು ನಾನು
ನಾನು
ಬಗ್ಗೆ ಮಾತಾಡುವಾಗ
ಮಾತಾಡ್ತಾ ಇದ್ದೇನೆ,
ಅಖಂಡ ಭಾರತ ಬಗ್ಗೆ ನಾನು ಅರಬ್ಬರು, ತುರ್ಕರು ಮತ್ತು ಮೊಘಲರು ಈಗ ಎಲ್ಲಿದ್ದಾರೆ?
ಅವೆಲ್ಲ ಬರ್ತವೆ, ಅದು ಬರುತ್ತೆ ಅಷ್ಟೇ, ಅದು ಬರುತ್ತೆ, ಭಾರತದಲ್ಲ.
ಇವರು ಆ ಶಬ್ದಗಳನ್ನು ಬಳಕೆ ಮಾಡ್ತಿದ್ದಾರೆ ಅಂದರೆ ಅಲ್ಲಿ ಕೋಮು ಪ್ರಚೋದನೆ ಅನ್ನುವಂಥದ್ದು ಎರಡನೆಯ ವಾಸನೆ ಅಲ್ಲಿ ಕಂಡು ಬರ್ತಾ ಇದೆ. ಇನ್ನು ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗೆ ಏನು ಪೊಲೀಸ್ ನೋಟಿಸ್ ಕೊಟ್ಟಿದ್ದಾರಲ್ಲ, ನಾನು ಈ ಸಂದರ್ಭದಲ್ಲಿ ಅದನ್ನು ಉಲ್ಲೇಖ ಮಾಡಿ ಹೇಳಬೇಕು ಅನ್ನೋದಾದರೆ, ಸರ್ಕಾರ ಅಥವಾ ಪೊಲೀಸ್ ಇದೆಯಲ್ಲ, ನರಸತ್ತ ಸರ್ಕಾರ ಅಂತ ಹೇಳಬೇಕಾಗತ್ತೆ. ಪೊಲೀಸ್ನವರು ಎಲ್ಲೋ ಒಂದು ಕಡೆ ಈಗ CBIನ BJPಯ ಕೈಗೊಂಬೆ ಏಜೆಂಟ್ ಅಂತ ಹೇಳ್ತಾ ಇದ್ದಾರಲ್ಲ, ಆ ರೀತಿ ಪೊಲೀಸ್ನವರು ಇವ್ರು ಏಜೆಂಟ್ ಅಂತ ನಾನು ಹೇಳಬೇಕಾಗುತ್ತೆ. ಯಾಕೆ ಅಂತ ಹೇಳಿದರೆ, ಇದೇ ಏನು ಸಂಘ ಪರಿವಾರದವ್ರು ಮಾಡುವಂಥ ಕಾರ್ಯಕ್ರಮಗಳಿಗೆ ಅನುಮತಿಯನ್ನ ಅವರು ಕೇಳೋದಿಲ್ಲ ಸಂಘ ಪರಿವಾರದವರು. ಇದು ತಮ್ಮ ಅವಗಾಹನೆಗೆ, ಇದು ತಮ್ಮ ಮಾಹಿತಿಗೆ ಅನ್ನುವಂಥದ್ದನ್ನು ಕೊಡ್ತಾರೆ. ಆದರೆ ಪೊಲೀಸ್ನವರು ಹೋಗಿ ಕೈ ಕೊಟ್ಕೊಂಡು ಅವ್ರ ಹಿಂದೆ ನಿಂತ್ಕೊಂಡು ಮೆರವಣಿಗೆ ಮಾಡ್ತಾರೆ. ನಾಚಿಕೆ ಆಗಲ್ಲ ಇವರಿಗೆ? ನಾನು ಇದನ್ನು ಮಾಹಿತಿನ ಕೇಳಿದರೆ ಮಾಹಿತಿಯಲ್ಲಿ ಹೇಳ್ತಾರೆ, ಈ ಮಾಹಿತಿಯನ್ನು ಕೊಟ್ಬಿಟ್ರೆ ಸಂಘ ಪರಿವಾರದವರು ಮೆರವಣಿಗೆ ಕಾರ್ಯಕ್ರಮ ಮಾಹಿತಿ ಕೊಟ್ಟರೆ ರಾಷ್ಟ್ರದ ಐಕ್ಯತೆ ಸಮಗ್ರತೆಗೆ ಧಕ್ಕೆ ಉಂಟಾಗುತ್ತಂತೆ. ನಾಚಿಕೆ ಆಗಬೇಕು. ಇಂಥ ಸರ್ಕಾರ ಇರೋದಕ್ಕಿಂತಲೂ ರಾಜೀನಾಮೆ ಕೊಟ್ಟು ಹೋಗಬೇಕು ಅಂತ ನಾನು ಹೇಳಬೇಕಾಗತ್ತೆ. ಇದಕ್ಕೆಲ್ಲದಕ್ಕೂ ನಾನು ದಾಖಲೆ ಇಟ್ಕೊಂಡು ಮಾತನಾಡ್ತಾ ಇದ್ದೀನಿ, ಸುಮ್ಮನೆ ಮಾತನಾಡ್ತಾ ಇಲ್ಲ. ಇನ್ನು ಮೂರನೇ ಸಂಗತಿ, ಇದಕ್ಕೆ ಸಂಬಂಧಪಟ್ಟಾಗೆ ಈಗೇನು ಅಖಂಡ ಭಾರತ ಅಂತ ಹೇಳ್ತಾ ಇದ್ರಲ್ಲ, ಯಾವುದು ಅಖಂಡ ಭಾರತ? ಎಲ್ಲಿದೆ ಅಖಂಡ ಭಾರತ? ಅಂದರೆ ನೀವು ಇಲ್ಲಿರುವಂಥ ಮುಸಲ್ಮಾನರ ಜೊತೆಯಲ್ಲಿ ಹೊಂದಾಣಿಕೆ ಆಗದೆ ಇರುವಂಥ
ಅಲ್ಲ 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 ಮೇಡಮ್.
ನಾನು ಅಖಂಡ, ಒಂದ್ ನಿಮಿಷ ತಡ್ರಿ ಸರ್. ಅಖಂಡ ಭಾರತ, ಒಂದ್ ನಿಮಿಷ ಸರ್. ಅಖಂಡ ಭಾರತದ ಪರಿಕಲ್ಪನೆ ನಮ್ಮ ಭಾರತದ ನಾಗರಿಕತೆಯಷ್ಟೇ ಹಳೆಯದ್ದು. ಮೊಟ್ಟ ಮೊದಲ ಬಾರಿಗೆ ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಅರ್ಥಶಾಸ್ತ್ರವನ್ನ ಬರೆದಂತ ಗುರು ಚಾಣಕ್ಯ ಅವರು ಅಖಂಡ ಭಾರತದ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಅದಾದ ಮೇಲೆ ಡೆಫಿನೆಟ್ಲಿ ನಮ್ಮೆಲ್ಲರಿಗೂ ಗೊತ್ತಿದೆ, ಭಾರತ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಸಾವರ್ಕರ್ ಅವರು ಸೇರಿದಂತೆ ದೀನದಯಾಳ್ ಉಪಾಧ್ಯಾಯ ಹೀಗೆ ಕಂಟಿನ್ಯೂ ಆಯ್ತು. ಏನು ಅಖಂಡ ಭಾರತ ಅಂತಂದರೆ, ಅಖಂಡ ಭಾರತ ಅಂದ್ರೆ ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ, ನೇಪಾಳ, ಭೂತಾನ, ಮಯನ್ಮಾರು, ಶ್ರೀಲಂಕಾ, ಟಿಬೆಟು, ಅಫ್ಘಾನಿಸ್ತಾನದಂತಹ ಪ್ರದೇಶಗಳನ್ನ ಒಳಗೊಂಡಂತಹ ಒಂದು ರಾಷ್ಟ್ರ ಭಾರತ ರಾಷ್ಟ್ರ.
ಅಂದರೆ ಇದನ್ನು ಹೇಳುವಂತಹ ಹಿನ್ನೆಲೆ
ಹಾಗಾದ್ರೆ ಈಗ ಅಂದರೆ ಮರಳಿ ಪಡೆಯಬೇಕಿದೆ ಅಷ್ಟೇ, ಈಗಲ್ಲದಿದ್ದರೆ ಇನ್ನೆಂದಿಗೂ ಅಲ್ಲ.
ಅಂದ್ರೆ ಕೊಟ್ಟವ್ರು ಯಾರು?
ಅಂದ್ರೆ ಪಾಕಿಸ್ತಾನನ, ಟಿಬೆಟನ್ನ, ಮಯನ್ಮಾರನ್ನ, ಅಫ್ಘಾನಿಸ್ತಾನನ, ನೇಪಾಳ, ಭೂತಾನ ಇವೆಲ್ಲ ಮರಳಿ ಪಡಿತೀರಾ? ಸಾಧ್ಯ ಇದೆಯಾ?
ಪಡಿಲಿಕ್ಕೆ ಅಂತ ಅವ್ರಿಗೆ ಹೇಳ್ತಾ ಇದ್ದಾರೆ, ಅದೇ ಮ್ಯಾಪನ್ನು ಅಲ್ಲಿ ಹಾಕೊಳ್ತಾ ಇದ್ದಾರೆ
ಸಾಧ್ಯ. ಮೊನ್ನೆ ಪಾಕಿಸ್ತಾನ ವಿರುದ್ಧ ನಾವು ಒಂದು ವಾರ ಫೈಟ್ ಮಾಡ್ಲಿಲ್ಲ,
ಅದನ್ನ.